ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ತುಂಬ ಜನ ಕಾಮೆಂಟ್ ಮಾಡ್ತಿರೋ ವಿಡಿಯೋ ಇದೆ, ತುಂಬ ಜನ ಕೇಳ್ತಾ ಇದ್ದೀರಿ. ಅದಕ್ಕೆ ಇವತ್ತು ವಿಡಿಯೋ ಮಾಡ್ಕೋತನ ಹೆಂಗೆ ಹೆಂಗೆ ನಾವು ಅನುಸರಿಸ್ತೀವಿ ಅನ್ನೋದನ್ನು ಎಲ್ಲವನ್ನು ಹೇಳ್ಕೊತನ ಇವತ್ತು ವಿಡಿಯೋ ಮಾಡಾಕತ್ತೀನಿ. ಸೊ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ತುಂಬ ಜನ ಕೇಳೋದು ಏನಂದ್ರೆ, ಮೊದಲ ಕಬ್ಬ ಯಾವ ತಳಿ ಅಂದ್ರೆ ಅದರ ಹೆಸರೇನು ಅಂಥೇಳಿ. ಸೊ ಇಲ್ಲಿ ಕಾಣಿಸ್ತೈತಲ್ಲ, ಇದರ ಹೆಸರು ಗೊತ್ತಿರ್ಬೋದು ನಿಮ್ಗೆ, 10,001 ಅಂತಾರೆ. ವೈಟ್ ಕಲರ್ ಕಬ್ಬ, ಭಾಳ ವೈಟು ಅಲ್ಲ, ಹಸಿರು ಸ್ವಲ್ಪ ಮಿಕ್ಸ್ ಬರುತ್ತೆ, ಈ ಥರ ಇರುತ್ತೆ ನೋಡಿರಿ. ನೋಡಿರ್ಬೋದು ನೀವು ಬೆಳಿತಿರ್ಬೋದು, ಬಟ್ ನಾವು ಯಾವ್ದು ಬೆಳೆದಂತ ಕೇಳ್ತಿರ್ತೀರಿ. ನಾವು ಇದನ್ನು ಇಷ್ಟು ಇಲ್ಲೇನೈತಲ್ಲ 2.5 ಎಕರೆ ಇಲ್ಲಿ ಇದನ್ನು ಹಚ್ಚಿದ್ದು. ಸೊ ಹೋದ ಸಲ ನಮ್ದು 191 ಟನ್ ಕಬ್ಬಾಗಿತ್ತು, ಈ ಸಲ 150 ಟನ್ ಆಯಿತು. ಯಾಕಪ್ಪ ಅಂದ್ರೆ ನಾವು ಈ ಸಾಲಿನ್ಯಾಗ ಏನು ರೌಂದಿ ಐತಲ್ಲ, ಈ ಸಾಲಿನ್ಯಾಗೂ ಕೂಡ ರೌಂದಿ ಬಿಟ್ಟಿದ್ವಿ. ಸೊ ಇಲ್ಲಿ ಮಾಡೈತಿ ಬರ್ರಿ ತೋರಿಸ್ತೀನಿ. ಹಿಂಗೆ ನಾವು ಹೋದ ಸಲ ಮಾಡ್ದಂಗೆ ಅವ್ರು ಮಾಡ್ಯಾರ. ಇವಾಗ ನಾವು ಏನಪ್ಪ ಅಂದ್ರೆ ಚೆನ್ನಾಗಿ ಬೆಳೀಲಿಲ್ಲ ಅಂಥೇಳಿ ಈ ಸಲ ಆ ಥರ ಮಾಡಿಲ್ಲ ನಾವು. ಇಲ್ಲಿ ಮಾಡ್ಯಾರ ನೋಡಿರಿ, ಈ ಥರ ಡ್ರಿಪ್ ಹಾಕಿಬಿಟ್ಟ ಏನಂದ್ರೆ ನಡು ಎರಡೂ ಕಡೆ ರೌಂದಿ ಬಿಟ್ಟಿದ್ದೀವಲ್ಲ, ಹೀಗಾಗಿ ನಮ್ಗೆ ನೀರು ಪುರೋಟ ಆಗಲಿಲ್ಲ. ಇಲ್ಲಿ ಇವ್ರ ಈ ಕವಲಿಯಿಂದ ನೀರು ಬಿಟ್ರಂದ್ರೆ ಹೋಗ್ತತಿ ಹೊಲದಾಗ. ಸೊ ಹಾಗಾಗಿ ಅವರು ಮ್ಯಾಗಿಂದ ಬೋದ್ ಮ್ಯಾಗಿಂದ ಅಟ್ಟ ರೌಂದಿ ಸರ್ಸ್ಯಾರು. ಹಾಗಾಗಿ ಅವ್ರ ಹೊಲದಾಗ ನೀರು ಹೋಗ್ತತಿ, ಹೊಲ ಸಮ ಐತಲ್ಲ, ಹಾಗಾಗಿ ಈಗ ಸರ್ಸಿ ಕವಲಿಲೆ ಕೂಡ ನೀರು ಬಿಡುವಂಗೆ ಮಾಡ್ಯಾರ ಅವ್ರು. ನಾವು ಏನು ಮಾಡಿದೀವಿ ಅಂದ್ರೆ ನಮ್ಮದು ನೋಡ್ಬೋದು, ಅಲ್ಲಿದ ಇಲ್ಲಿ ತನಕ ನೀರು ಓಡ್ಕೊತ ಬಂದ್ಬಿಡ್ತತಿ ಇಳಕ್ಲಿ ಇರೋದ್ರಿಂದ. ಹಾಗಾಗಿ ನಾವು ನೀರು ರೌಂದಿ ಎಲ್ಲ ಸರ್ಸ್ಕೊಂಬರ್ತೈತೆ ಅಂಥೇಳಿ ನೀರು ಬಿಡಲಿಲ್ಲ. ಇಷ್ಟು ಹೊಲಕ್ಕೆಲ್ಲ ಬರೀ ಡ್ರಿಪ್ ಮ್ಯಾಲೆ ಪುರೋಟ ಮಾಡಕ್ಕೆ ನೋಡಿದ್ವಿ, ಆದ್ರೆ ಅದು ಪುರೋಟ ಆಗಲಿಲ್ಲ. ಹಾಗಾಗಿ ಈ ಸಲ ಕಬ್ಬು ಭಾಳ ಕಡಿಮೆ ಆಯ್ತು, ಭಾಳ ನುಕ್ಸಾನ್ ಆಯ್ತು. ಹಾಗಾಗಿ ನಾವು ಈ ಸಲ ಏನು ಮಾಡೀವಪ್ಪ ಅಂದ್ರೆ ಈ ಥರ ನೋಡಿರಿ, ಒಂದು ಕಡೆ ತುಂಬಿ ಈ ಸಲ ಹೆಂಗೆ ದಗ್ದ ಮಾಡ್ಸೀವಲ್ಲ ಹಿಂಗೆ ದಗ್ದ ಮಾಡ್ಸೇವಿ. ಈ ಥರ ಮಾಡಿಸಿ ಈಗ ಈ ಸಾಲಿನ್ಯಾಗ ರೌಂದಿ ಐತಲ್ಲ, ಇದನ್ನು ತೆಗೆದ ಈಗ ಆ ಕಡೆ ತುಂಬೇವು ನೋಡಿರಿ. ಅಲ್ಲಿ ಇಲ್ಲಿ ತನಕ ಬಂದೈತಿ, ಅಲ್ಲಿ ತನಕ ಆ ಸಾಲಾಗಿಂದ ಈಗ ವಾಪಸ್ ತೆಗೆದ ಈ ಸಲ ತುಂಬತ್ತೀವಿ. ಈ ಸಲ ದಗದ ಮಾಡಿಸಿ ಅದ್ರಾಗ ಗೊಬ್ಬರ ನೀರು ಮಾಡ್ಬೇಕಂತ ಹೇಳಿ ಎರಡು ಸಲ ನೀರು ಬೇಕಂತ ಪ್ಲ್ಯಾನ್ ಮಾಡೀವಿ. ಸೊ ಈ ಥರ ಆಯ್ತು ನೋಡಿರಿ. ಇವಾಗ ನೀರು ಚಾಲೂ ಐತಿ. ಆ್ಯಕ್ಚುಲಿ ನಾನು ನೀರು ಬಂದೈತೆ ನೋಡಾಕ ಬಂದೇನಿ ಇಲ್ಲಿ ತನಕ. ನೀವು ಏನಾದರೂ ಮಾಡೋರಿದ್ರಂದ್ರೆ ಈ ಥರ ಮಾಡಿದ್ರೆ ಒಳ್ಳೇದು, ಕಸ ಏಳಂಗಿಲ್ಲ ಏನಿಲ್ಲ, ಎಲ್ಲ ಬೆಸ್ಟ್. ಆದ್ರೆ ಏನಪ್ಪ ಅಂದ್ರೆ ನೀರನ್ನ ಒಟ್ಟು ಸಾಲಿಗೆ ಬಿಡ್ಬೇಕಾಕತಿ. ಇವಾಗ ನೋಡಿರಿ ಅಲ್ಲಿಂದ ಓಡಿ ಎಲ್ಲ ಇಲ್ಲೇ ಬಂದುಬಿಡತ್ತೆ ನೀರು. ಈ ಥರ ಆದಾಗ ಆ ಕಡೆ ನೀರು ಹತ್ತಂಗಿಲ್ಲ, ಈ ಕಡೆ ಫುಲ್ ನಿಂದ್ರ ಈ ಕಡೆ ಚಲೋ ಇಳುವರಿ ಬರ್ತೈತಿ, ಆ ಕಡೆ ಬರಂಗಿಲ್ಲ, ಈ ಥರ ಆಕತಿ. ಇಲ್ಲಾಂದ್ರೆ ಅಲ್ಲೊಂದು ಕಟ್ಟಿ ಮಾಡ್ಕೊಂಡ್ರು ಎಲ್ಲ ಒಡೆದು ಎಲ್ಲ ಸರಿ ಬರಂಗಿಲ್ಲ. ಹಾಗಾಗಿ ಡ್ರಿಪ್ ಮಾಡಿದ್ದು ನಾವು. ಡ್ರಿಪ್ ಮಾಡಿದ್ರೆ ಒಂದೇ ಟೈಮ್ ಎಲ್ಲ ಕಡೆಯೂ ನೀರು ಬೀಳ್ತೈತೆ ಅಂಥೇಳಿ ಪ್ಲ್ಯಾನ್ ಮಾಡೇ ಮಾಡಿತ್ತು. ಬಟ್ ಏನು ಮಾಡೋದು, ಅದ ನೀರು ಈ ಕಬ್ಬಿಗೆ ಹಚ್ಚಿದ್ರೆ ನೀರು ಭಾಳ ಬೇಕು. ಈ ಥರ ಕಬ್ಬು 10,001 ಅಂತ ಹೇಳಿದ್ನಲ್ಲ, ಈ ಕಬ್ಬು ಹಚ್ಚಿದ್ರೆ ನೀರು ಆ್ಯಕ್ಚುಲಿ ತುಂಬ ನೀರು ಹಾಸ್ಬೇಕಾಕತಿ, ಭಾಳ ನೀರು ಬಿಡ್ಬೇಕಾಕತಿ. ಹಾಗಾಗಿ ನೀರು ಕಡಿಮೆ ಇರೋರು ಸೊ ಈ ಕಬ್ಬಿಗೆ ಡ್ರಿಪ್ನು ಮಾಡಲೇಬೇಕಾಕತಿ. ಹೋಗಿ ನೀರು ಬಿಡಾಕ ಅಷ್ಟೊಂದು ಸಾಧ್ಯ ಅಂದ್ರೆ ಪುರೋಟ ಆಗಂಗಿಲ್ಲ. ಹಾಗಾಗಿ ನಾವು ಈಗ ಈ ಸಲ ಈ ಥರ ಪ್ಲ್ಯಾನ್ ಮಾಡೀವಿ ನೋಡಿರಿ. ಏನಪ್ಪ ಅಂದ್ರೆ ಎಲ್ಲರೂ ಕಾಮೆಂಟಲ್ಲಿ ಕೇಳ್ತಾಯಿದ್ರು, ಹೆಂಗೆ ಅಷ್ಟೊಂದು ಹೆಂಗೆ ಸಾಧ್ಯ ಆಗತ್ತೆ ಬೆಳ್ಯಾಕಂಥೇಳಿ. ಏನಿಲ್ಲ, ಶ್ರಮ ಬೇಕು, ಅದರ ಜೊತೆಗೆ ಯುಕ್ತಿ, ಶಕ್ತಿ, ಶ್ರಮ, ಪರಿಶ್ರಮ ಎಲ್ಲ ಇದ್ರೆ ದೇವ್ರ ಕೈ ಹಿಡ್ದಂದ್ರೆ ಏನು ಬೇಕಾದರೂ ಮಾಡೋಕೆ ಸಾಧ್ಯ ಆಗ್ತೈತಿ, ಅದ್ರಾಗ ಏನಿಲ್ಲ. ಸೊ ಅದ್ರ ಬಳಕ ಒಂದು ಆವಾಗ ಒಂದು ವಿಡಿಯೋ ಹಾಕೇನಿ. ಸೊ ಬೇಕಿದ್ರೆ ಚೆಕ್ ಮಾಡಿರಿ. ಮತ್ತು ಕಬ್ಬಿಂದು ಫುಲ್ ಒಳಗೆಲ್ಲ ಹೆಂಗೆ ಬೆಳ್ದಿತ್ತು ಅಂತೇಳಿ ತೋರಿಸಿ ಫುಲ್ ವಿಡಿಯೋ ಮಾಡೇನಿ, ಅದನ್ನು ಕೂಡ ಹಿಂದೆ ಹೋಗಿ ಚೆಕ್ ಮಾಡಿರಿ, ಗೊತ್ತಾಕತ್ತೆ ನಿಮಗೆ. ಆಮ್ಯಾಗ ಮೊನ್ನೆ 14 ಅರ್ಧ ಪ್ಯಾಕೆಟ್ಗೆ 14 ಕ್ವಿಂಟಲ್ದ ನಮ್ಮದು ಏನಂದ್ರೆ ಇದು ಆಗಿತ್ತು ಗೊಂಜಾಳ. ಸೊ ಅವಾಗ ಕೂಡ ವಿಡಿಯೋ ಮಾಡೀನಿ, ಅದನ್ನು ಯಾರೂ ನಂಬಕ್ಕೆ ಸಾಧ್ಯ ಇಲ್ಲ, ನಂಬಾಕತ್ತಿಲ್ಲ, ಸಾಧ್ಯ ಇಲ್ಲ ಅಂತಲ್ಲ. ಸಾಧ್ಯ ಅಂದ್ರೆ ನಾವು ಬೆಳೆದೇವಲ್ಲ, ನಮಗೆ ನಂಬಕ್ಕೆ ಆಕತಿ, ಯಾರಿಗೂ ನಂಬಕ್ಕೆ ಆಗ್ತಿಲ್ಲ, ಹಂಗೆ ಹೆಂಗೆ ಆಕತಿ ಅಂತೇಳಿ ಕಮೆಂಟ್ ಮಾಡಿದರು. ಸೊ ಏನಿಲ್ಲ, ನಾನು ಹೇಳ್ದಂಗೆ ಪರಿಶ್ರಮ ತುಂಬ ಮುಖ್ಯ ಆಕತಿ. ನಾವು ಹೆಂಗೆ ಎಷ್ಟು ನಮ್ಮ ಕೆಲಸ ಹೆಂಗಿರತ್ತೆ ಅಷ್ಟು ನಾವು ಫಲವನ್ನು ಪಡಿಬೋದು ಅಂತ ಹೇಳ್ತೀನಿ ನಾನು. ಸೊ ರಾಘವೇಂದ್ರ ಸ್ವಾಮಿ ಅದಾರ, ರಾಯರ ಕೈ ಹಿಡಿತಾರ, ಖಂಡಿತ ಅವ್ರನ್ನ ಮನದಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಏನಪ್ಪ ಅಂದ್ರೆ ಇನ್ನೊಂದು ಹೇಳ್ಬೇಕಂದ್ರೆ, ಇದಕ್ಕೆ ನಾವು ಮಳ್ಳಿ ಗೊಬ್ಬರ ಈ ರೌಂದಿ ಮ್ಯಾಗ ಐತ್ಲ ಮಳ್ಳಿ ಗೊಬ್ಬರ ಹಾಕ್ಸಿದ್ವಿ. ಇದು ಒಟ್ಟು ಎಲ್ಲ ಏನಪ್ಪ ಅಂದ್ರೆ ಬಾಳಿ ನೆಲ ಆಯಿತು, ಹಾಗಾಗಿ ಅಷ್ಟು ಜಾಸ್ತಿ ಬೆಳ್ಯಾಕ ನಮಗೆ ಸಾಧ್ಯ ಆಗಿದ್ದು, ಮತ್ತೇನಿಲ್ಲ. ಅಂದ್ರೆ ಗೊಬ್ಬರ ತುಂಬ ಗೊಬ್ಬರ ಹೆವಿ ಗೊಬ್ಬರ ಐತಲ್ಲ ಕೆಳಗಡೆ, ಈ ರೌಂದಿ ಮಾಡಿಸೋದು ಗೊಬ್ಬರ ಸಲುವಾಗೆ ಮಾಡಿಸ್ತೀವಿ ನಾವು. ಇದೆಲ್ಲ ಗೊಬ್ಬರ ಹೋದ ಸಲ ಫುಲ್ ಬಿಟ್ಟಿದ್ದು ಒಂದಿಷ್ಟು ಕಾಣಂಗಿಲ್ಲ, ಎಲ್ಲ ಕರ್ರಗಾಗಿ ಫುಲ್ ಗೊಬ್ಬರ ಆಗಿಬಿಟ್ಟೈತೆ ಅದು. ಇದ್ರಾಗ ಇಲ್ಲಿ ಒಳಗೆ ಕಾಣಿಸ್ತೈತೆ ನೋಡ್ರಿ ಕಪ್ಪು ಕಲರ್ ಎಲ್ಲ, ಅದೆಲ್ಲ ಗೊಬ್ಬರ ಆಗೈತಿ ಹೋದ ಸಲದ್ದದ. ಈ ಸಲಕ್ಕೆ ಇದನ್ನು ಮತ್ತೆ ಈಚೆ ಕಡೆ ತೆಗೆದು ನೀರು ಬಿಟ್ಟಿವಿ ಅಂದ್ರೆ ತೆಳಗಿಂದೆಲ್ಲ ಕೊಳಿತಾ ಬರ್ತೈತಿ ಅದು. ಅದು ಹಾಗೆಲ್ಲ ಕೊಳಿತಾ ಬತ್ತಂದ್ರೆ ಇಲ್ಲಿ ಕಾಣಿಸ್ತೈತಿ ನೋಡ್ರಿ ಕಪ್ಪು ಹೆಂಗೆ ಗೊಬ್ಬರ ಆಗೈತಿ ಕಪ್ಪು ಕಲರಾಗಿ. ಸೊ ಹಿಂಗೆ ಬರೀ ತಿಪ್ಪಿ ಗೊಬ್ಬರನ ಜಾಸ್ತಿ ತಂದು ಹಾಕಕ್ಕೆ ಸಾಧ್ಯ ಆಗಲ್ದವರು ಈ ಥರ ಮಾಡಿದ್ರೆ ಓಕೆ ಆಕತಿ ನೋಡ್ರಿ. ಈಗ ಅಲ್ಲಿ ತನಕ ನೀರು ಕಟ್ಟಿ ಹೊಳ್ಸೊಮ್ಮ ನೀರು ಹೋಗೈತಿ.
ನೀ ಏನು ಹೇಳ್ತೀಯ ಅಕ್ಕ, ನಾವೆಲ್ಲ ಇದನ್ನೆಲ್ಲ ಮಾಡ್ತೀವಿ ಅನ್ನೋರು ತುಂಬ ಜನ ಅದಾರ. ಮಾಡೋರು ಮಾಡಿರಿ, ಕೇಳಿದವ್ರಿಗೆ ಅಷ್ಟೇ ಹೇಳೇನಿ, ಅವ್ರಿಗೋಸ್ಕರ ವಿಡಿಯೋ. ಈ ಥರ ನೀರು ಹೋದಾಗ ರೌಂದಿ ಎಲ್ಲ ಹೋಗಿ ಎಳ್ಕೊಂಡು ಹೋಗುತ್ತೆ ಅಂಥೇಳಿನ ನಾವು ಹೋದ ಸಲ ಹಂಗೆ ಮಾಡಿದ್ವಿ. ಸೊ ತುಂಬ ಲುಕ್ಸಾನ್ ಆಯಿತು, ತುಂಬ ಹಳಾಳಾಯ್ತು. ಅಂದ್ರೆ ಹೋದ ಸಲನ 200 ಆಗಿ ಈ ಸಲ 150 ಆಗೋಣ ತುಂಬ ಅಂದ್ರೆ ಅದಕ್ಕಿಂತ ಜಾಸ್ತಿ ಆಗಬೇಕಾಗಿತ್ತು, ಅದು ತುಂಬ ಬೇಜಾರಾಯ್ತು. ಸೊ ಈ ಸಲಕ್ಕೆ ನೀರು ಬಿಟ್ಟು ಇವಾಗ ಇವತ್ತು ತುಂಬಿಲ್ಲ ರೌಂದಿ, ಯಾಕಪ್ಪ ಅಂದ್ರೆ ಸ್ವಲ್ಪ ಫಂಕ್ಷನ್ ಅದಾವ, ಹಾಗಾಗಿ ಹೋಗಬೇಕು. ಇಲ್ಲಿ ಮಾಡಿ ಬರ್ರಿ ತೋರಿಸ್ತೀನಿ. ಇದೆಲ್ಲ ನೀರು ಹಾದೈತಲ್ಲ, ಹಾಗಾಗಿ ಆರ್ಲಿ ಅಂತೇಳಿ ಇವತ್ತು ರೌಂದಿ ತುಂಬಿಲ್ಲ ನಾವು. ಸೊ ನಾಳೆ ಹಿಡಿದು ಎಲ್ಲ ಮತ್ತೆ ಇದನ್ನೆಲ್ಲ ಈ ಕಡೆಗೆಲ್ಲ ಫುಲ್ ಅಲ್ಲಿ ದಂಡಿತನ ಎಲ್ಲ ಫುಲ್ಲ ತುಂಬ್ತೀವಿ ರೌಂದಿ. ನಿನ್ನೆ 3 ಜನ ಇದ್ವಿ. ಸೊ ಫಂಕ್ಷನ್ ಇರೋದ್ರಿಂದ ಎಲ್ಲ ಆ ಕಡೆ ಈ ಕಡೆ ಹೋಗೋಣ, ನಮ್ಗೆ 3 ಜನಕ್ಕೆ ಇಷ್ಟ ಆಗಿದ್ದು ಮಧ್ಯಾಹ್ನ ತನಕ, ಹಾಗಾಗಿ ಇಲ್ಲಿ ಮಾಡೇವು ನೋಡಿರಿ. ಇವಾಗ ಇಲ್ಲಿದ ಈ ಬೋದ್ನ್ಯಾಗಿಂದ ತೆಗೆದ ಈಚೆ ಕಡೆ ಕೌಲಿಗೆ ತುಂಬೇವಿ. ಸೊ ಇಲ್ಲಿಂದ ಸ್ಟಾರ್ಟ್ ಐತಿ, ಇಲ್ಲಿದ ರೌಂದಿ ತೆಗೆದ ಈ ಕೌಲಿಗೆ ತುಂಬಬೇಕು. ಮತ್ತು ಇದಕ್ಕೆ ಕೆಲಸ ಮಾಡಿಸಿ ಎಲ್ಲ ಚಲೋ ತಂಗಿ ನೀರೆಲ್ಲ ಬಿಡಾಕ ಗಾಂವ್ ಆಕತಿ. ಈಗ ನೀರು ಬಿಟ್ಟದ್ ನೋಡಿ ಎಷ್ಟು ಚಂದ ಎದ್ದೈತಿ, ಆ ಕಡೆ ಇನ್ನೂ ಏನೂ ಇಲ್ಲ. ಕಬ್ಬ ತುಂಬ ದಿನ ಕಡ್ದ್ರಲ್ಲ, ಹಾಗಾಗಿ ಕುಳಿ ಈ ಕಡೆ ಜಲ್ದಿನ ಚೆನ್ನಾಗಿ ಎದ್ದೈತಿ. ಸೊ ಇದಕ್ಕೆ ಏನೇನು ಗೊಬ್ಬರ ಔಷಧಿ ಎಲ್ಲ ಚೆನ್ನಾಗಿ ಮಾಡ್ತೀವಿ. ಹೋದ ಸಲ ಬೆಳೆಯಕ್ಕೆ ಬೆಳೆದಷ್ಟು ಬೆಳ್ಯಾಕ ಅದಕ್ಕೆ ನಾ ಚೆನ್ನಾಗಿ ಬೆಳ್ಯಾಕ ಟ್ರೈ ಮಾಡ್ತೀವಿ ಈ ಸಲ. ನೋಡೋಮ ಒಳ್ಳೆ ಒಳ್ಳೆ ಏನಪ್ಪ ಅಂದ್ರೆ ಒಳ್ಳೆ ಒಳ್ಳೆ ಬೇರೆ ಬೇರೆ ಯಾರು ಹೆಂಗೆ ಮಾಡ್ತಾರೆ, ಅವ್ರು ಹೆಂಗೆ ಮಾಡ್ತಾರೆ, ಎಲ್ಲ ಥರ ನಾವು ಅಳವಡ್ಸ್ಕೊಂಡು ನಾವು ಆ ಥರ ಚೆನ್ನಾಗಿ ಬೆಳ್ಯಾಕ ಟ್ರೈ ಮಾಡಬೇಕು. ಇದ್ದಂಗೆ ಬತ್ತು ಏನೋ ಒಂದು ಸಲ ಗೊಬ್ಬರ ಒಗೆದು ದಿನಕ್ಕೆ ವಾರಕ್ಕೆ ಒಂದು ಸಲ ನೀರು ಬಿಡೋದು, ಆ ಥರ ಯಾವತ್ತೂ ಮಾಡ್ಕೋತ ಹೋದರೆ ಏನೂ ಮುಂದೆ ಬರೋಕೆ ಸಾಧ್ಯನೇ ಆಗಂಗಿಲ್ಲ. ಒಳ್ಳೆ ಒಳ್ಳೆ ಆಲೋಚನೆಗಳನ್ನ ಮಾಡಿ ಯಾರು ಯಾವ ಥರ ಮಾಡ್ತಾರೆ, ಹೆಂಗೆ ಬೆಳೀತಾರೆ, ನಾವು ಹೆಂಗೆ ಮಾಡಬೇಕು, ನಮ್ಮ ಹೊಲದ ಫಲವತ್ತತೆ ಏನೈತಿ, ಗುಣ ಏನೈತಿ, ನಾವು ಯಾವ ಥರ ಬೆಳೆ ಯಾವ ಥರ ಗೊಬ್ಬರ ಕೊಟ್ರೆ, ಯಾವ ಥರ ಇದನ್ನು ಮಾಡಿದ್ರೆ ಚೆನ್ನಾಗಿ ಬರ್ತೈತಿ, ಎಲ್ಲ ಯೋಚನೆ ಮಾಡ್ಕೊಂಡು ಚೆನ್ನಾಗಿ ಬೆಳೆದ್ರೆ ಸಕ್ಸಸ್ಸ ಹೊಂದಕ್ಕೆ ಸಾಧ್ಯ ಅಂಥೇಳಿ ಹೇಳ್ತೀನಿ ನಾನು. ಸೊ ಟ್ರೈ ಲೆವೆಲ್ ಬೆಸ್ಟ್. ನೋಡಿರಿ ಇಲ್ಲಿದ ಅಲ್ಲಿ ದಂಡಿತನ ಇಷ್ಟಕ್ಕನ ಹೋದ ಸಲ 200 ಟನ್ ಆಗೈತಂದ್ರೆ ಯಾರೂ ನಂಬಕ್ಕೆ ಸಾಧ್ಯ ಇಲ್ಲ. 200 ಅಂದ್ರೆ ಪರ್ಫೆಕ್ಟಾಗಿ 200 ಅಲ್ಲ, ಅಂದ್ರೆ ಒಂದು 10 ಟನ್ ಆಗಟ ಇಲ್ಲೇ ಲುಕ್ಸಾನ್ ಆಗಿತ್ತು, ಅದಕ್ಕಿಂತ ಜಾಸ್ತಿನೇ ಆಗಿತ್ತು. ಸೊ ನಾ ಒಂದು 10 ಟನ್ ಅಂತ ಇಟ್ಕೊಂಡು ಅಷ್ಟಂದ್ರೆ ಒಂದು 200 ಟನ್ ಆದಂಗನ. ಸೊ ಅಲ್ಲಿ ಫ್ಯಾಕ್ಟ್ರಿಯಾಗ ಎಷ್ಟೆಲ್ಲ ಲುಕ್ಸಾನ್ ಮುರ್ಕೋತಾರೆ, ಏನು ಎಷ್ಟೆಲ್ಲ ಮುರ್ಕೋತಾರೆ ಅವ್ರು. ಅಟ್ಟು ಹೋದ ಸಲ ಹೋದಂಗೆ ಹೋದಂಗೆ ಟ್ಯಾಕ್ಟರ್ ಇಷ್ಟ ಅಂತ ಪರ್ಫೆಕ್ಟಾಗಿ ಹಚ್ಚಂಗಿಲ್ಲ ಅವ್ರು. ಮತ್ತು ಇಲ್ಲಿ ಮಡ್ಡ ಉಳಿದಿದ್ದು ಸಿಕ್ಕಾಪಟ್ಟೆ ಉಳಿದಿದ್ದು, ಹೋದ ಸಲ ಭಾಳ ಬಿಟ್ಟಿದ್ರು. ಆಮೇಲೆ ಹೊರಿ ಹೊರಿ ಪೆಂಡಿನೂ ತುಂಬ ಉಳಿದಿದ್ದು ಹೊಲದಾಗ. ಹಿಂಗಾಗಿ ಅವಾಗನ ಹೇಳಿ ಹಾಕಿ ನೋಡ್ರಿ ಬೇಕಿದ್ರೆ ವಿಡಿಯೋನ. ಭಾಳ ನುಕ್ಸಾನ್ ಮಾಡಿದ್ರು ಹೋದ ಸಲ. ಈ ಸಲ ಅದಕ್ಕೆ ಸಣ್ಣ ಗ್ಯಾಂಗ್ ಹಚ್ಚಿ ಅಷ್ಟೇ ಚಲೋತ್ಂಗೆ ಆರಿಸ್ಕೊಂಡು ಎಲ್ಲ ಮಾಡ್ಕೊಂಡಿವು. ಆದ್ರೂ ಒಂದೇ ಒಂದು ನಮ್ಮ ಕಡೆ ಆಗಿರೋ ಮಿಸ್ಟೇಕ್ ಅಂದ್ರೆ ನೀರು ಪುರವಠ ಆಗಲಾರ್ದು, ಅದು ಒಂದು ಹಂಗಾಗಿ ನಮ್ಮ ಕಬ್ಬು ಈ ಸಲ ಭಾಳ ಅಂದ್ರೆ ಭಾಳ ಕಡಿಮೆ ಆಯ್ತು. ಅದಕ್ಕೆ ನಿಜ ಬೇಜಾರೈತಿ. ಈ ಸಲ ಇನ್ನೂ ಚೆನ್ನಾಗಿ ಅದಕ್ಕೆ ಇಷ್ಟೆಲ್ಲ ಎಷ್ಟು ವರ್ಕ್ ಎಷ್ಟು ಕೆಲಸ ಆಗುತ್ತೆ ಗೊತ್ತಾ? ನಿಜವಾಗ್ಲೂ ಕೈಯೆಲ್ಲ ಸಿಕ್ಕಾಪಟ್ಟೆ ನೋವು ಬರುತ್ತೆ. ತೆಗೆದು ಎತ್ತಿ ಹಾಕಿ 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 ಎಲ್ಲ ನಿಜ ಕೈ ಕಾಲು ಅಷ್ಟು ಶ್ರಮ ನಮ್ಮದು. ಆಮೇಲೆ ಅವರು ನಮ್ಮಲ್ಲಿ ಕೆಲಸ ಮಾಡಕ್ಕೆ ಬರ್ತಾರಲ್ಲ, ಅವರು ಪಾಪ ಅವ್ರಿಗಂತೂ ಸಿಕ್ಕಾಪಟ್ಟೆ ನಮಗೆ ರಗಡಾಗ್ಬಿಟ್ಟೈತಿ ಅಂತ ಹೇಳ್ತಾರೆ ನಮಗೆ. ಪಾಪ ಅವ್ರಿಗೆ ತುಂಬ ಧನ್ಯವಾದ ಹೇಳ್ಬೇಕು ಈ ವಿಡಿಯೋ ಮುಖಾಂತರ. ಯಾಕಪ್ಪ ಅಂದ್ರೆ ಅಷ್ಟು ಬಂದು ನಮ್ಮಲ್ಲಿ ಕೆಲಸ ಮಾಡಿಕೊಟ್ಟು ಹೋಗ್ತಾರಂದ್ರೆ ನಿಜವಾಗ್ಲೂ ಅವರು ತುಂಬ ಗ್ರೇಟ್. ನಾವು ಪಗಾರ ಕೊಡ್ತೀವಿ ಅಂದ್ರೂ ಕೆಲಸ ಮಾಡೋದು ತುಂಬ ಇದನ್ನು ಆಗತ್ತೆ, ಮುಖ್ಯ ಆಗತ್ತಲ್ಲ. ಹಾಗಾಗಿ ನಮ್ಮ ಜೊತೆಗೆ ನಾವು ಅವ್ರ ಜೊತೆಗೆ ಇಷ್ಟೇ ಪರಿಶ್ರಮ ಇಟ್ಟು ಕೆಲಸ ಮಾಡ್ತೀವಿ. ಅದಕ್ಕೆ ತಕ್ಕಂಥ ಫಲವನ್ನು ಭೂಮಿ ತಾಯಿ ಕೊಟ್ಟ ಕೊಡ್ತಾಳೆ ಅಂಥೇಳಿ ಒಂದು ನಂಬಿಕೆ ಐತಿ. ನೋಡೋಣ ಮುಂದಿನ ದಿನಗಳಲ್ಲಿ ಏನೇನು ಆಕ್ಕತ್ತಂತ. ರಾಯರು ಅದಾರ, ಅವ್ರು ನಂಬ್ಕೊಂಡು ಕೆಲಸ ಮಾಡತ್ತೀವಿ. ಏನು ಫಲ ಕೊಡ್ಬೇಕನ್ನೋದು ಅವ್ರಿಗೆ ಗೊತ್ತೈತಿ, ಕೊಟ್ಟ ಕೊಡ್ತಾರೆ ಅನ್ಕೋತೀನಿ. ಸೊ
ಯಾರು ಕೊನೆವರೆಗೂ ವಿಡಿಯೋ ನೋಡ್ರಿ ಎಲ್ಲರಿಗೂ thank you so much. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ರಾಯರು ಒಳ್ಳೇದು ಮಾಡಲಿ.